ಕವಿಗಾರನಾಗಬೇಕಾದ್ರ ಬಾಳ್ ಬೇಕ್ರಿ ಮಾಸ್ತರ. ಜಾನಪದ ಒಳ್ಳೆ ತಿಳಿಸಿ ಜನರಿಗೆ ಹೇಳ್ತಿದಿ, ಅದನ್ನ ಬಿಡಿಸಿ ಬಿಡಿಸಿ ವಿಸ್ತಾರ. ಡೀಸೆಲ್ ಹಾಕಿನ ಹಾಕಬೇಕಂತ್ರಿ, ಇವನ ಹತ್ರ ಡೀಸೆಲ್ ಇಲ್ಲಂತ. ಏನಿದೆ ಜಾನಪದ? ಅಕ್ಕಿನ ಡೀಸೆಲ್ ಹಾಕ್ಸ್ಬೇಕಾ? ಅಲ್ಲೂ ಹಾಕಿನ ಹಾಕೊಂಡ್ಬಿಡ್ತಿದ್ದಲ್ಲ. ನೀ ಹೇಳುದು ಅಕ್ಕಿಗೆ ಹೇಳಾಕತ್ತೀಯ. ಡೀಸೆಲ್ ಅಕ್ಕಿನ ಯಾಕೆ ಹಾಕ್ಬೇಕಂತ? ಮತ್ತೆ ನಿನ್ನ ಕಡೆ ಡೀಸೆಲ್ ಇಲ್ಲ ಅಂದ್ರೆ ಕೆಲಸ ಇಲ್ಲ, ಅದ ಚಕ್ಕ ಚಕ್ಕಾಡದ ಹೆಂಗ್ ಮಾಡಿಬಿಡುದು. ಇದು ಜಾನಪದ ಅಲ್ಲ. ಜಾನಪದ ಅಂದ್ರ ಇರಬೇಕ. ಆಗಲಕ್ಕ ಅವ ಹತ್ ಹತ್ ಅಂತಂದಲ್ಲ, ಅವಾಗ ಪರಿಣಾಮ ಮಾಡ್ಕೊಂಡು ಹತ್ತಾನವ. ನಿನಗೆ ಅಳಲೂ ಇಲ್ಲ, ನಗಲೂ ಇಲ್ಲ, ಮಧ್ಯಪ್ರದೇಶ ಹುಗುಡದಂಗ ಆಗ್ತಿದೆ. ಪಕ್ಕ ಜಾನಪದ ಬರಿಬೇಕಾದ್ರೆ ಬಾಳ ಶುದ್ಧ ಮನಸ್ಸಿನಿಂದ ಬರದರ ಜಾನಪದ ಆಗ್ತೈತು ಮಾಸ್ತರ. ಏನಾರ ಮಾಡಾಕ್ ಹೋಗಿ ಏನಾರ ಮಾಡ್ಕೊಂಡ್ರಂತ ಹಂಗಾದಿತ್ತು ನಿನ್ನ ವ್ಯವಹಾರ. ಇಲ್ಲಿ ಮಠ ಹಾಡು ಹಾಡಿದಿ, ಒಂದರ ಜನರಿಗೆ ತಿಳಿದೈತೇನು ಅದರ ಆಧಾರ. ಅದರಾಗ ಅಂದ್ ಬಿಟ್ಟಿದಿ ನಿನ್ನ ಹಾಡು ಕೇಳಾಕ ಬಹಳ ಇಷ್ಟ, ನಿನ್ನ ಮನಸ್ಸಿಗಾರ ಇಷ್ಟ ಆಗ್ಯಾವಂದ್ರ ಸಾಕು ನನಗ ಸರ್ದಾರ. ನೀ ಏನ್ ಮಾಡ್ತಿ ಮಾಸ್ತರ? ಇಡೇ ನಮ್ಮ ಒಂದಿನ ದಾರ್ಯಾಗ ಹಂಚಿನ ಮಾಸ್ತರ ಅಂದ್ರೆ ಅಲ್ಲ, ನಿನಗೂ ಪಕ್ಕ ಗೊತ್ತೈತಿ, ಅದು ಬಿಚ್ಚ ಹೇಳುವಲ್ಲ. ಅದನ್ನ ಬಿಚ್ಚ ಹೇಳಿದ್ರೆ ಮುಂದೆ ಕೆಡ್ತೈತಿ ಅಂತ ಹೇಳಿ ಇರ್ಲಿ, ಅಷ್ಟ ಇಟ್ಕೊಂಡು ಅದಿಯಲ್ಲ. ಟಿಮ್ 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 ಟಿಕಾ ಅಂದಿರ್ಬೇಕ, ಅಷ್ಟೇ ಇರ್ಲಿ ಅದು. ಸೂರ್ಯನು ಉದಯಿಸುತ್ತಿರುವಂತೆ ಸೂರ್ಯನು ಉದಯಿಸಿ ಬರುವಂತೆ ರಾಗಮಂಡಲಕ್ಕೆ ಯಾರು ಆದೇಶಿ ಆದೇಶೆಯಿಂದ ಗರಿಜಿಸುತ್ತಾ ಬಂದನು. ಸೂರ್ಯನು ಉದಯಿಸಿ ಬರುವಂತೆ ರಾಗಮಂದಿರಕ್ಕೆ ಯಾರು ಆವೇಶದಿಂದ ಗರ್ಜಿಸುತ್ತಾ ಬಂದನು. ನಮ್ಮ ಸವಾಲಿಗೆ ಬಂದರ ಟಚ್ ಮಾಡಿ ದೇವರ ಕೊಂಡ ಮಾಸ್ತರ. ಸುಳ್ಳ ಹಾಡ ಈ ಹಾಡ ಸುಳ್ಳ, ಕೆಲಸಕ್ಕೆ ಬಾರದ ಹಾಡು ಹಾಡ್ಕೊಂತ ಕುಂತ್ರ ನಡಿದಿಲ್ಲಪ್ಪ ಮಾಸ್ತರ. ಕಮಿಟಿಯವರು ಮುಂದಿನ ಬಸವಣ್ಣನ ಮುಂದಿನ ಕಾಲಿನ ಹೆಸರೇನಂತ? ಆ ಮುಂದಿನ ಕಾಲಿನೊಳಗ ಸಾಕ್ಷಾತ್ ಪರಮೇಶ್ವರ ನಿನ್ನ ಪಾದದ ಮುಂಭಾಗದ ಬಲಕಿನ ಭಾಗದೊಳಗ ಇರ್ತೇನಿ, ನೀ ಏನ ಚಿಂತಿ ಮಾಡಬೇಡ ಅಂತ ಈಶ್ವರದ ನೋಡು ಮಾಸ್ತರ. ಬರೇ ಪಾದದ ಹೆಸರು ಹೇಳಿದ್ರ ಅಷ್ಟ ಅಲ್ಲ ಮಾಸ್ತರ. ಯಾಕ ಈಶ್ವರ ಯಾಕ ಅದಾನ ಅನ್ನೋದು ಹೇಳ್ತಾನ. ಇದು ಮಜಾ ಸಂತ ಎಲ್ಲಿದೆ. ಈಶ್ವರ ಯಾಕ ಅದಾನಂದ್ರ ಮೊಟ್ಟ ಮೊದಲಿಗೆ ಆದಿ ಹರಳ ಇದ್ದ, ಈಗಿನ ಹರಳ ಇಲ್ಲ. ಆದಿ ಹರಳ ಏನ ನೀರೊಳಗ ಅವನ ಮನಿ ಇತ್ತು. ನೀರೊಳಗ ಅವನ ಮನಿ ಇದ್ರ ಅವನಗ ಮೂರ್ ಮಕ್ಕಳಿದ್ರು, ಹೆಪ ಮುನಿ, ತಪ ಮುನಿ, ಜಪ ಮುನಿ ಅಂತ ಹೇಳಿ. ಆ ಮಕ್ಕಳು ತಂದು ಸಂಹಾರ ಮಾಡಿದ್ರೆ ಭೂಮಿ ಹೆಪ್ಪಾಕಿತ್ತು. ಇದು ನೋಡ್ರಿ ಎಷ್ಟು ಚಂದ ಬರ್ದಾನ ಇದನ್ನ. ಅವಾಗ ಇಂದ್ರ ಸಭಾ ಮೀಟಿಂಗ್ ನಡೀತ, ಮತ್ತ ಹರಳೆ ನೀರಿನ ಮ್ಯಾಗ ಕೂತ್ ತಪಸ್ಸು ಮಾಡ್ತಿದ್ದ. ಅವನ್ ಯಜ್ಞೆ ಕೆಡಿಸಿ ಅವನ ಮಕ್ಕಳು ಕರ್ಕೊಂಡು ಬಂದು ಸಂಹಾರ ಮಾಡಿದ್ರೆ ಭೂಮಿ ಆಕತಿ, ಮತ್ತ ಇದರ ಮುಂದೆ ಹೆಂಗ ಮಾಡುದು ಅಂತ ವಿಚಾರ ನಡೀತ. ಅವಾಗ ಮತ್ತ ಅವ್ನ ಯಜ್ಞೆ ಕೆಡ್ಸಕ್ ಯಾರು ಹೋಗ್ತೀರಿ? ನಾವ್ ಅಲ್ಲಿ, ನೀವ್ ಅಲ್ಲಿ, ಎಲ್ಲಾರು ಅಲ್ಲಿ ಅಂದ್ರು. ಹೇಳ್ರಿ ಕಮಿಟಿ ಗುರುಗಳು ಇದನ್ನ. ಅಂದ್ರೆ ಹಂಗ ಸುಮ್ಮನೆ ಬಸವಣ್ಣ ಹೆಸರು ಹೇಳಿದ್ರ ಅಲ್ಲ, ಅದು ಬಸಣ್ಣ ಗುರುನಾಥ ಅಂದ್ರ ಅಲ್ಲ, ಯಾಕೆ ಹೆಸರು ಬಂತು ಅನ್ನುವಂಥದ್ದು ಬೇಕಲ್ಲ ಅದಕ್ಕೆ. ಅವಾಗ ಬಸವಣ್ಣ ಹಿಂಗ ಹೇಳ್ದ, ಮುಣಗಾಕತ್ತ, ಏ ವಲ್ಯಪ್ಪನ ಮುಣುಕನ್ನ ಓಡಿ ಬಂದ, ಮತ್ತೆ ಓಡಿ ಬಂದ. ಅವಾಗ ಏನಂದ ಪರಮಾತ್ಮ, ನೋಡ್ ಬಸವಣ್ಣ, ಜಗತ್ ಸೃಷ್ಟಿ ಆಕತ್ತಂದ್ರ ನೀನ್ ಅವ್ನ ಯಜ್ಞೆ ಕೆಡಿಸಿ ಬರ್ಲೇಬೇಕ. ಇನ್ನೊಂದು ವಿಷಯ ಕೇಳ್ತಾನಿ, ಬಸವಣ್ಣ ನೀರಾಗ ಈಸ್ತಾನು ಏನ್ ಹಂಗ ಹೊಕ್ಕಾನು? ಇದೊಂದು ಸವಾಲ ಇದೆ. ಆದ್ರೂ ಬೇಡ, ಸವಾಲ್ ಬೇಡ, ತಿಳಿಸ್ಕೊಡ್ತಾನೆ. ಸುಮ್ಮನ ತಿಳಿದಂತವ್ರ ಮುಂದೆ ಹೇಳಿದ್ರೆ ಏನ್ ಲಾಭ? ಹೌದಾ?